ರಾಜ್ಯದ ನೋಂದಾಯಿತ ಕಟ್ಟಡ ಕಾರ್ಮಿಕರ ಆರೋಗ್ಯ ಕಾಪಾಡೋದಕ್ಕೆ ಕಾರ್ಮಿಕ ಇಲಾಖೆ ಜಾರಿ ಮಾಡಿದಂತಹ ಮಹತ್ವದ ಯೋಜನೆಗಳಲ್ಲಿ ಪ್ರಿವೆಂಟಿವ್ ಹೆಲ್ತ್ ಕೇರ್ ಬಹಳ ಪ್ರಮುಖವಾದದ್ದು. ಕಾರ್ಮಿಕರು ಸಾಮಾನ್ಯವಾಗಿ ಕಾಯಿಲೆ ಬಂದಾಗ ವೈದ್ಯರ ಸಲಹೆಯಂತೆ ಪರೀಕ್ಷೆಗಳನ್ನ ಮಾಡಿಸಿ ಚಿಕಿತ್ಸೆ ಪಡಿತಾರೆ. ಆದರೆ ಅದೇ ಕಾಯಿಲೆ ಬರೋದಕ್ಕಿಂತ ಮೊದಲೇ ಆ ಬಗ್ಗೆ ಗಮನ ಹರಿಸಬೇಕು ಅನ್ನೋ ಅರಿವು ಹೆಚ್ಚಿನ ಕಾರ್ಮಿಕರಲ್ಲಿ ಇರೋದಿಲ್ಲ. ಇನ್ನು ಯಾವುದೇ ಕಾಯಿಲೆ ಉಲ್ಬಣಗೊಳ್ಳೋ ಮೊದಲೇ ತಿಳಿದರೆ ಆಗ ಮುಂದೆ ಆಗುವಂತಹ ದುಬಾರಿ ವೆಚ್ಚ ತಪ್ಪತ್ತೆ. ಇಂತಹ ಒಂದು ಪ್ರಮುಖ ಅಂಶವನ್ನೇ ಗಮನದಲ್ಲಿ ಇಟ್ಕೊಂಡು ಕಾರ್ಮಿಕ ಇಲಾಖೆಯು ದೇಶ ನಿರ್ಮಿಸುವ ಶ್ರಮಿಕರ ಆರೋಗ್ಯವನ್ನ ಕಾಪಾಡೋದಕ್ಕೆ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯನ್ನ ಜಾರಿ ಮಾಡಿದೆ. ನಮ್ಮ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಮಾರ್ಗದರ್ಶನದಲ್ಲಿ ಈ ಯೋಜನೆ ರಾಜ್ಯದಾದ್ಯಂತ ಜಾರಿಯಲ್ಲಿದೆ. ಇನ್ನು ಕಾರ್ಮಿಕರ ಆರೋಗ್ಯವನ್ನ ಕಾಪಾಡುವ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಇಟ್ಟಿರ್ತಕ್ಕಂಥ ಈ ಕ್ರಾಂತಿಕಾರಕ ಹೆಜ್ಜೆಯಿಂದ ನಾಡಿನ ಲಕ್ಷಾಂತರ ಕಾರ್ಮಿಕರು ಹಾಗೂ ಅವರ ಅವಲಂಬಿತರು ನೆಮ್ಮದಿಯನ್ನ ಪಡೆಯುವಂತಾಗಿದೆ. ಇನ್ನು ರಾಜ್ಯದ ಎಲ್ಲ ಕಾರ್ಮಿಕರಿಗೆ ಆರೋಗ್ಯ ಸೇವೆ ಸಿಗಬೇಕು ಎಂಬ ಮಹದುದ್ದೇಶದಿಂದ ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ ಸೇವೆಗಳನ್ನು ಒದಗಿಸಲಾಗ್ತಾ ಇದೆ. ಕಾರ್ಮಿಕ ಇಲಾಖೆಯ ಈ ಮಾದರಿ ನಡೆಗೆ ಅಭೂತಪೂರ್ವ ಪ್ರತಿಕ್ರಿಯೆ ವ್ಯಕ್ತ ಆಗ್ತಿದೆ. ಇಂತಹ ವಿನೂತನ ಕ್ರಮವನ್ನು ಜಾರಿಗೊಳಿಸಿದ ಕಾರ್ಮಿಕ ಇಲಾಖೆ ಬಗ್ಗೆ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಸದಾ ಕೆಲಸದಲ್ಲಿ ಮುಳುಗಿರೋ ಎಷ್ಟೋ ಕಾರ್ಮಿಕರಿಗೆ ತಾವು ಕಾಲಕಾಲಕ್ಕೆ ಮಾಡಿಸಬೇಕಾದಂತಹ ಪರೀಕ್ಷೆಗಳ ಕುರಿತು ತಿಳಿದಿರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಪ್ರಿವೆಂಟಿವ್ ಹೆಲ್ತ್ ಕೇರ್ ಅವರ ಪಾಲಿಗೆ ಸಂಜೀವಿನಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ನಮ್ಮ ರಾಜ್ಯದಲ್ಲಿ 32 ಲಕ್ಷಕ್ಕೂ ಹೆಚ್ಚು ಕಟ್ಟಡ ಕಾರ್ಮಿಕರಿದ್ದಾರೆ. ಅವರಲ್ಲಿ ಬೆಂಗಳೂರಿನಲ್ಲಿ ಕಾರ್ಮಿಕರ ಸಂಖ್ಯೆ ಹೆಚ್ಚು. ರಾಜಧಾನಿಯಲ್ಲಿ ರಾಜ್ಯದ ವಿವಿಧ ಭಾಗದ ಕಟ್ಟಡ ಕಾರ್ಮಿಕರಿದ್ದಾರೆ. ಇನ್ನೂ ಉಳಿದಂತೆ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಕಾರ್ಮಿಕರಿದ್ದಾರೆ. ಇವರಿಗೆಲ್ಲ ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ ಸೌಲಭ್ಯ ಈಗ ಪ್ರಯೋಜನಕ್ಕೆ ಬರ್ತಾ ಇದೆ. ಇನ್ನು ಇದರ ಕಾರ್ಯವಿಧಾನ ಹೇಗೆ? ಹಾಗಾದ್ರೆ ಈ ಯೋಜನೆ ಬಗ್ಗೆ ಕಾರ್ಮಿಕರಿಗೆ ತಿಳಿಸೋದಕ್ಕೆ ಕಾರ್ಮಿಕ ಇಲಾಖೆಗೆ ಯಾವ ಕಾರ್ಯವಿಧಾನವನ್ನ ಅನುಸರಿಸ್ತಾ ಇದೆ ಎಂಬುದನ್ನು ನಾನು ನಿಮ್ಗೀಗ ಹೇಳ್ತೀನಿ. ಮೊದಲನೇದಾಗಿ ಅರಿವು ಮೂಡಿಸೋದಕ್ಕೆ ಹಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಈ ಕಾರ್ಯಕ್ರಮಗಳನ್ನ ಇಲಾಖೆ ಏನೋ ಅನೇಕ ಮಹತ್ವದ ಕಾರ್ಯಕ್ರಮವನ್ನ ಜಾರಿ ಮಾಡಿದೆ. ಆದರೆ ಈ ಕುರಿತು ಕಾರ್ಮಿಕರಿಗೆ ಸರಿಯಾದ ಸಮಯದಲ್ಲಿ ತಿಳಿದ್ರೆ ಅವರು ಆ ಸೌಲಭ್ಯಗಳನ್ನು ಪಡೆದುಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ.
ಇನ್ನು ಎಲ್ಲೆಲ್ಲಿ ಕಟ್ಟಡ ಕಾರ್ಮಿಕರು ಹೆಚ್ಚೆಚ್ಚು ಇರ್ತಾರೋ ಅಲ್ಲೆಲ್ಲ ಪ್ರಿವೆಂಟಿವ್ ಹೆಲ್ತ್ ಕೇರ್ ಅಭಿಯಾನ ನಡೆಸೋ ಬಗ್ಗೆ ಪ್ರಚಾರ ಮಾಡ್ತಾರೆ. ಈ ಆರೋಗ್ಯ ತಪಾಸಣಾ ಶಿಬಿರ ಇಂತಹ ಸಮಯಕ್ಕೆ ಇಂತಹ ಕಡೆ ನಡೆಸಲಾಗ್ತದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗ್ತದೆ. ಇನ್ನು ನಿಮ್ಮ ಸೂಕ್ತ ದಾಖಲೆಗಳೊಂದಿಗೆ ಈ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ನೀವು ಎಂದು ಬನ್ನಿ ಎಂದು ಕಾರ್ಮಿಕರಿಗೆ ಅಲ್ಲಿ ತಿಳಿಸಲಾಗತ್ತೆ. ಇದರಿಂದ ಕಾರ್ಮಿಕರಿಗೆ ಸಮಯ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ಹಾಗೆ ದಾಖಲೆಗಳನ್ನ ಸಿದ್ಧಪಡಿಸಿಕೊಳ್ಳೋದಕ್ಕೆ ಸಾಕಷ್ಟು ಸಮಯ ಸಿಕ್ಕಂತಾಗ್ತದೆ. ಈ ರೀತಿ ಮಾಹಿತಿ ನೀಡದೆ ಏಕಾಏಕಿ ಶಿಬಿರಗಳನ್ನು ಆಯೋಜಿಸಿದ್ರೆ ಕೆಲಸದಲ್ಲಿ ತೊಡಗಿರ್ತಕ್ಕಂಥ ಕಾರ್ಮಿಕರು ಈ ಯೋಜನೆಯ ಪ್ರಯೋಜನವನ್ನು ಪಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಏನೋ ನಮ್ಮ ಕಾರ್ಮಿಕ ಇಲಾಖೆ ಇಂತಹ ಮಹತ್ವದ ಯೋಜನೆ ಆರಂಭಿಸಿದಾಗ ಅದನ್ನು ವೈಜ್ಞಾನಿಕ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಕಾರ್ಮಿಕರು ಸದುಪಯೋಗ ಪಡೆದುಕೊಳ್ಳುವಂತೆ ನೋಡಿಕೊಳ್ತದೆ. ಇದರಿಂದಾಗಿಯೇ ಇದರ ಪ್ರಯೋಜನವನ್ನು ಇದೀಗ ಲಕ್ಷಾಂತರ ಜನ ಕಾರ್ಮಿಕರು ಪಡೆದಿದ್ದಾರೆ. ಇನ್ನು ಎರಡನೇ ಹಂತವನ್ನು ನಾವು ನೋಡೋದಾದರೆ, ಒಬ್ಬ ಕಾರ್ಮಿಕ ತಪಾಸಣಾ ಶಿಬಿರ ನಡೆಯುವಂತಹ ಸ್ಥಳಕ್ಕೆ ಹೋಗ್ತಾನೆ ಅಂದ್ಕೊಳ್ಳೋಣ. ಆರೋಗ್ಯ ತಪಾಸಣೆ ಮಾಡಿಸೋದಕ್ಕೆ ಮುಂದಾಗುವ ನೋಂದಾಯಿತ ಕಾರ್ಮಿಕನ ಕಾರ್ಮಿಕ ಕಾರ್ಡನ್ನು ಪಡೆದುಕೊಳ್ಳಲಾಗ್ತದೆ. ಆತ ನಿಜವಾಗಿಯೂ ಕಟ್ಟಡ ಕಾರ್ಮಿಕನೇ, ಕಾರ್ಡ್ ಚಾಲ್ತಿಯಲ್ಲಿ ಇದೆಯೇ ಎಂಬುದನ್ನು ಅಲ್ಲಿ ನಾವು ಖಾತರಿಪಡಿಸಿಕೊಳ್ತೇವೆ. ಅದನ್ನು ಪರಿಶೀಲನೆ ಕೂಡ ಮಾಡಲಾಗ್ತದೆ. ಇನ್ನು ತಪಾಸಣೆಗೆ ಬಂದಿರುವ ಕಾರ್ಮಿಕನ ಅವಲಂಬಿತರು ಯಾರು ಇದ್ದಾರೆ, ಎಷ್ಟು ಜನಕ್ಕೆ ತಪಾಸಣೆ ಅಗತ್ಯ ಇದೆ ಎಂಬ ಮೂಲ ಮಾಹಿತಿಯನ್ನು ಅಲ್ಲಿ ಕಲೆ ಹಾಕಲಾಗ್ತದೆ. ಇನ್ನು ಇದಾದ ನಂತರ ಕಾರ್ಮಿಕನ ಆಧಾರ್ ಸಂಖ್ಯೆ ಸೀಡ್ ಆಗಿದೆಯಾ ಅನ್ನೋದನ್ನು ಅಲ್ಲಿ ಪರಿಶೀಲನೆ ಮಾಡಲಾಗತ್ತೆ. ಹಾಗಿದ್ರೆ ಕಾರ್ಮಿಕನಿಗೆ ಒಂದು OTP ಬರುತ್ತೆ. ಕಾರ್ಮಿಕ OTP ಕೊಟ್ಟ ನಂತರ ಒಂದು ಪ್ರತ್ಯೇಕ ಫೈಲ್ ಕೂಡ ಸಿದ್ಧ ಆಗತ್ತೆ. ಈ ಎಲ್ಲ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಅನುಕೂಲ ಆಗುವಂತೆಯೇ ಇಲಾಖೆ ವಾಹನವನ್ನು ಸಿದ್ಧಪಡಿಸಿರ್ತದೆ. ಇನ್ನು ಕಾರ್ಮಿಕ ಕಾರ್ಡ್ ಮತ್ತು ಆಧಾರ್ ಪರಿಶೀಲನೆಗೆ ಬೇಕಾದ ಎಲ್ಲ ವ್ಯವಸ್ಥೆ ಈ ವಾಹನದಲ್ಲಿ ಇರುತ್ತೆ. ಇನ್ನು ಒಮ್ಮೆ OTP ಬಂದ ನಂತರ ಕಾರ್ಮಿಕರ GPS ಕ್ಯಾಮ್ರಾದಲ್ಲಿ ಫೋಟೋ ತೆಗೆದುಕೊಳ್ಳಲಾಗ್ತದೆ. ಇದರಲ್ಲಿ ಎಲ್ರಿಗೂ ಗೊತ್ತಿರುವಂತೆ ಸ್ಥಳ, ದಿನಾಂಕ, ಸಮಯ ಎಲ್ಲವೂ ನಮೂದಾಗಿರ್ತದೆ. ಈ ಎಲ್ಲ ಪ್ರಕ್ರಿಯೆಯಿಂದ ಕಾರ್ಮಿಕ ಯಾವ ಸ್ಥಳದಲ್ಲಿ ತಪಾಸಣೆಗೆ ಬಂದಿದ್ದಾನೆ, ಎಷ್ಟು ಗಂಟೆಗೆ ಬಂದಿದ್ದಾನೆ, ಆಧಾರ್ ಸಂಖ್ಯೆಯ ದೃಢೀಕರಣ ಎಲ್ಲವೂ ದಾಖಲಾಗ್ತದೆ. ಎಲ್ಲ ಪ್ರಕ್ರಿಯೆಗಳು ಪಾರದರ್ಶಕ ಆಗಿರ್ತವೆ, ಎಲ್ಲವೂ ಸಿಸ್ಟಮ್ನಲ್ಲಿ ದಾಖಲಾಗಿರ್ತವೆ. ಇದು ಈ ಯೋಜನೆ ಎಷ್ಟೊಂದು ಸುವ್ಯವಸ್ಥಿತವಾಗಿ ಮತ್ತು ವೈಜ್ಞಾನಿಕವಾಗಿ ಜಾರಿ ಮಾಡಲಾಗ್ತಿದೆ ಅನ್ನೋದನ್ನು ನಮಗೆ ತಿಳಿಸುತ್ತೆ. ಇನ್ನು ಚಿಕಿತ್ಸೆಗೆ ಸಜ್ಜುಗೊಳಿಸುವ ಮುಂಚೆ ಕಾರ್ಮಿಕರಿಂದ ಮಾಹಿತಿ ಸಂಗ್ರಹ, ದಾಖಲೆಗಳ ಪರಿಶೀಲನೆ, OTP, GPS ಕ್ಯಾಮ್ರಾದಿಂದ ಫೋಟೋದಿಂದ ಸೆರೆ ಹಿಡಿಯೋವರೆಗೆ ಎಲ್ಲವನ್ನ ನಿಖರವಾಗಿ ಸ್ಪಷ್ಟವಾಗಿ ಇಲ್ಲಿ ನಡೆಸಲಾಗತ್ತೆ. ಈವರೆಗಿನ ಎಲ್ಲ ಹಂತಗಳನ್ನು ಸೂಕ್ತವಾಗಿ ಮಾನಿಟರ್ ಮಾಡಲಾಗ್ತದೆ. ಎಲ್ಲಿಯೂ ಅನರ್ಹ ಕಾರ್ಮಿಕರು, ಕಾರ್ಮಿಕ ಕಾರ್ಡ್ ಇಲ್ಲದವರು ಚಿಕಿತ್ಸೆಗೆ ಒಳಗಾಗಿದ್ದಾರೆಯೇ ಅನ್ನೋದನ್ನು ಅಲ್ಲಿ ಪರೀಕ್ಷೆ ನಡೆಸಲಾಗುತ್ತೆ.
ಇನ್ನು 5ನೇ ಹಂತದಲ್ಲಿ ತಪಾಸಣೆಗೆ ಬಂದಿರತಕ್ಕಂಥ ಕಾರ್ಮಿಕನ ತಪಾಸಣೆ ಆರಂಭ ಆಗ್ತದೆ. ರಕ್ತದ ಮಾದರಿ ಸಂಗ್ರಹ ಅಲ್ಲಿ ಮಾಡಲಾಗತ್ತೆ. ಲ್ಯಾಬಿಗೆ ರಕ್ತವನ್ನು ಕಳಿಸಲಾಗತ್ತೆ. ಇದರ ಪರೀಕ್ಷಾ ಫಲಿತಾಂಶದ ವರದಿಯನ್ನು ಕಾರ್ಮಿಕನಿಗೆ ನೀಡಲಾಗತ್ತೆ. ಇನ್ನು ಮತ್ತೊಂದು ಕಾಪಿಯನ್ನು ಮಂಡಳಿಗೂ ಸಹ ಕಳಿಸಲಾಗತ್ತೆ. ಇನ್ನು ಮಂಡಳಿಯಲ್ಲಿ ಇರುವ ಸಮಿತಿಗೆ ತಪಾಸಣೆ ಮಾಡಿದ ಮಾಹಿತಿ ನೀಡಿದ ನಂತರ ಸಮಿತಿಯು ಅಲ್ಲಿ ನಮಗೆ ಒಂದು ಒರಿಜಿನಲ್ ಆಗಿ ಡಾಕ್ಯುಮೆಂಟ್ಸನ್ನು ನೀಡುತ್ತೆ. ಕಾರ್ಮಿಕರಿಗೆ ಕರೆ ಮಾಡಿ ಪರಿಶೀಲನೆ ಕೂಡ ನಡೆಸ್ತಾರೆ. ಈ ಸಮಿತಿಯು ಯಾವುದೇ ಕಾರ್ಮಿಕರಿಗೆ ಕರೆ ಮಾಡಿ ತಪಾಸಣೆಗೆ ಒಳಗಾಗಿರುವ ಬಗ್ಗೆ ಮಾಹಿತಿ ಸಂಗ್ರಹಿಸಬಹುದು. ಇನ್ನು ಅಂತಿಮವಾಗಿ ಈ ಸಮಿತಿಯು ಹೌದು, ಈ ಕಾರ್ಮಿಕನಿಗೆ ತಪಾಸಣೆ ಮಾಡಲಾಗಿದೆ ಎಂದು ದೃಢೀಕರಿಸ್ತಾರೆ. ಇದರ ನಂತರವೇ ಬಿಲ್ ಪಾವತಿಸಲಾಗ್ತದೆ. ಕಾರ್ಮಿಕರ ಆರೋಗ್ಯದ ಕುರಿತು ಫಾಲೋ ಅಪ್ ಅನ್ನು ಸಹ ಇದರಲ್ಲಿ ಮಾಡಲಾಗ್ತದೆ. ಇನ್ನು ಇಂತಹ ಒಂದು ಯೋಜನೆಯನ್ನ ಜಾರಿ ಮಾಡುವಲ್ಲಿ ಮಹತ್ವದ ಪಾತ್ರ ವಹಿಸಿರುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಅದರ ಅನುಷ್ಠಾನ ಮತ್ತು ಕಾರ್ಯನಿರ್ವಹಣೆಯಲ್ಲಿಯೂ ಎಲ್ಲಿಯೂ ಲೋಪ ಅಕ್ರಮಗಳು ನಡೆಯದಂತೆ ನೋಡಿಕೊಂಡಿರ್ತಾರೆ. ಇನ್ನು ಕಾರ್ಮಿಕನ ಆರೋಗ್ಯ ತಪಾಸಣೆಯನ್ನ ಕೇವಲ ವೈದ್ಯರಿಂದ ಮಾಡಿಸುವುದಷ್ಟೇ ಅಲ್ಲದೆ ದಾಖಲೆಗಳ ಪರಿಶೀಲನೆ ಹಾಗೂ ದತ್ತಾಂಶಗಳನ್ನು ಸಂಗ್ರಹಿಸಿ ಕಾಪಾಡುವಲ್ಲೂ ಸಹ ಅತ್ಯಾಧುನಿಕ ವ್ಯವಸ್ಥೆ ಇದರಲ್ಲಿ ಇದೆ. ಇಲ್ಲಿ ಎಲ್ಲಿಯೂ ತಪ್ಪಾಗದಂತೆ ಕಣ್ಣಿಡಲಾಗ್ತದೆ. ಪ್ರತಿಯೊಂದು ಹಂತಗಳನ್ನು ದೂರದೃಷ್ಟಿಯಿಂದ ನಿರ್ವಹಿಸಲಾಗ್ತದೆ. ಇನ್ನು 20 ರೀತಿಯ ಪರೀಕ್ಷೆಗಳು, ಹೌದು, ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯ ಅಡಿ ಕಾರ್ಮಿಕನಿಗೆ 20 ರೀತಿಯ ಪರೀಕ್ಷೆಗಳನ್ನು ನಡೆಸಲಾಗ್ತದೆ. ಅದು ಯಾವುವು ಅಂತ ಹೇಳಿದ್ರೆ ಹೇಳ್ತೀನಿ. ವೈದ್ಯರ ಸಲಹೆ, ದೈಹಿಕ ಪರೀಕ್ಷೆ, ಶ್ವಾಸಕೋಶದ ಕಾರ್ಯವೈಖರಿ ಪರೀಕ್ಷೆ, ಕಿವಿ ಪರೀಕ್ಷೆ, ಕಣ್ಣಿನ ಪರೀಕ್ಷೆ, CBC test, ESR, ಹಾಗೆ HAIC test, LFT, kidney test, lipid profile, malaria, parasite, urine routine, T3, TSH, serum iron, serum magnesium, ಇನ್ನು GGTP, serum protein, HIV, hepatitis B, ಇನ್ನು C ಪರೀಕ್ಷೆ, ಬ್ಲಡ್ ಗ್ರೂಪಿಂಗ್, ಈ ಪರೀಕ್ಷೆಗಳನ್ನು ನಡೆಸಿ ವರದಿಯನ್ನು ನೀಡಲಾಗ್ತದೆ. ಇನ್ನು ಕಾರ್ಮಿಕರ ಮೊಬೈಲಿಗೆ ಈ ಪರೀಕ್ಷೆಗಳ ವರದಿಗಳನ್ನು ಕೂಡ ಕಳಿಸಲಾಗತ್ತೆ. ಮೊಬೈಲ್ ಇಲ್ಲದವರಿಗೆ ಮನೆ ಬಾಗಿಲಿಗೆ ವರದಿಯನ್ನು ಕಳಿಸಲಾಗತ್ತೆ. ಇನ್ನು ಹಲವು ಕಾಯಿಲೆಗಳನ್ನು ಇಲ್ಲಿ ಪತ್ತೆ ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ರಕ್ತದ ಒತ್ತಡ, ಮಧುಮೇಹ, ರಕ್ತಹೀನತೆ, ಹೃದಯದ ತೊಂದರೆ, HIV ಸೇರಿದಂತೆ ಹಲವು ರೀತಿಯ ಕಾಯಿಲೆಗಳು ಪ್ರಿವೆಂಟಿವ್ ಹೆಲ್ತ್ ಕೇರ್ನಿಂದಾಗಿ ಅಲ್ಲಿ ಪತ್ತಾಗಿರುತ್ತೆ. ಇನ್ನು ಅಂಕಿ ಅಂಶಗಳೇ ಹೇಳ್ತವೆ ಯೋಜನೆಯ ಪ್ರಾಮುಖ್ಯತೆ ಹೇಗಿದೆ ಅಂತ. ಇನ್ನು ಈಗಾಗಲೇ ಜಾರಿಯಲ್ಲಿ ಇರ್ತಕ್ಕಂಥ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆ ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ಅನ್ನೋದನ್ನು ನಿಮಗೆ ಒಂದಷ್ಟು ಅಂಕಿಅಂಶಗಳೇ ಹೇಳ್ತಾ ಇವೆ. ಕಾರ್ಮಿಕರು ಯಾವ ಕಾಯಿಲೆಗಳಿಂದ ಬಳಲ್ತಿದ್ದಾರೆ, ಅವುಗಳ ಶೇಕಡ ಪ್ರಮಾಣ ಎಷ್ಟು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಇನ್ನು ಸುಮಾರು 24 ಲಕ್ಷ ಫಲಾನುಭವಿಗಳ ಆರೋಗ್ಯ ತಪಾಸಣೆಯ ವಿಶ್ಲೇಷಣಾ ವರದಿ ಇದಾಗಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಜಾರಿಯಲ್ಲಿ ಇರುವ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆ ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ಎಂಬುದನ್ನು ಕೆಲವು ಅಂಕಿ ಅಂಶಗಳೇ ಹೇಳ್ತವೆ. ಕಾರ್ಮಿಕರು ಯಾವ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ, ಅವುಗಳ ಶೇಕಡ ಪ್ರಮಾಣ ಎಷ್ಟು ಅನ್ನೋದನ್ನು ಹೇಳ್ತೀನಿ. ಕಳೆದ ವರ್ಷ ಸುಮಾರು 23 ಲಕ್ಷ ಫಲಾನುಭವಿಗಳ ಆರೋಗ್ಯ ತಪಾಸಣೆ ಮಾಡಿದಾಗ ಶೇಕಡ 27.4 ಕಾರ್ಮಿಕರಿಗೆ ಅಧಿಕ ರಕ್ತದ ಒತ್ತಡ, ಹಾಗೆ ಇನ್ನೊಂದಷ್ಟು ಕಾರ್ಮಿಕರಿಗೆ ಅಂದರೆ ಶೇಕಡ 27.7ರಷ್ಟು ಕಾರ್ಮಿಕರಿಗೆ ಲಿವರ್ ಸಂಬಂಧಿ ಕಾಯಿಲೆ, ಹಾಗೆ ಇನ್ನೊಂದಷ್ಟು 13.7ರಷ್ಟು ಕಾರ್ಮಿಕರಿಗೆ ಮಧುಮೇಹ ಕಾಯಿಲೆ, ಇನ್ನು ಶೇಕಡ 9.3ರಷ್ಟು ಕಾರ್ಮಿಕರಿಗೆ ರಕ್ತಹೀನತೆ ಇರೋದು ಪತ್ತೆಯಾಗಿದೆ. ಇನ್ನು ಥೈರಾಯ್ಡ್ ಸಮಸ್ಯೆ ಇರೋದು ಬೆಳಕಿಗೆ ಬಂದಿದೆ. ಅಲ್ಲದೆ HIV ಶೇಕಡ 0.5% ಅಷ್ಟು ಕಾರ್ಮಿಕರಲ್ಲಿ ಇರೋದು ಗೊತ್ತಾಗಿದೆ. ಈ ಅಂಕಿಅಂಶಗಳು ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆಯ ಮಹತ್ವವನ್ನು ಎತ್ತಿ ತೋರಿಸ್ತವೆ. ರೋಗ ಉಲ್ಬಣ ಆಗುವ ಮೊದಲೇ ಚಿಕಿತ್ಸೆ ದೊರೆತರೆ ಕಾಯಿಲೆಯ ಗಂಭೀರತೆಯನ್ನು ಸಹ ಕಡಿಮೆ ಮಾಡಬಹುದಾಗಿದೆ. ಇಂತಹ ಸಂದರ್ಭದಲ್ಲಿ ಪ್ರಿವೆಂಟಿವ್ ಹೆಲ್ತ್ ಕೇರ್ ನಿಜಕ್ಕೂ ಆಪತ್ ಬಾಂಧವನಾಗಿ ನೆರವಿಗೆ ಬರಲಿದೆ. ಇನ್ನು ಆರೋಗ್ಯದ ಸಮಸ್ಯೆ ಗಂಭೀರವಾಗಿ ಪರಿಗಣಿಸುವುದಕ್ಕೆ ಸಹಕಾರಿಯಾಗಿದೆ ಈ ನಮ್ಮ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆ. ಇದು ಕೇವಲ ಕಾರ್ಮಿಕರ ಆರೋಗ್ಯ ತಪಾಸಣೆ, ಚಿಕಿತ್ಸೆಗೆ ಮಾತ್ರ ಸೀಮಿತ ಆಗದೆ ಉಳಿದಿಲ್ಲ. ಕಾರ್ಮಿಕರ ಆರೋಗ್ಯ ತಪಾಸಣಾ ಫಲಿತಾಂಶಗಳು ಇನ್ನು ಕಾಯಿಲೆಯ ಮೇಲೆ ಬೆಳಕು ಚೆಲ್ಲೋದಕ್ಕೆ ಮತ್ತು ಅವರು ಆರೋಗ್ಯದ ಮೇಲೆ ನಿಗಾ ಇಡೋದಕ್ಕೆ ಸಹಕಾರಿಯಾಗ್ತದೆ. ಇನ್ನು ಇನ್ನೊಂದಷ್ಟು ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ ಬಗ್ಗೆ ಹೇಳೋದಾದರೆ, ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಕಾರ್ಮಿಕರ ಆರೋಗ್ಯದ ಕುರಿತು ಎಚ್ಚರಿಕೆಯ ಗಂಟೆ ಆಗಿದೆ. ಆರೋಗ್ಯ ಕಾಪಾಡಿಕೊಳ್ಳೋದಕ್ಕೆ ವಹಿಸಬೇಕಾದಂತಹ ಹೆಚ್ಚಿನ ಕ್ರಮಗಳ ಬಗ್ಗೆಯೂ ಚಿಂತನೆ ನಡೆಸೋದಕ್ಕೆ ಮತ್ತು ಕಾರ್ಯಕ್ರಮಗಳನ್ನ ರೂಪಿಸೋದಕ್ಕೆ ಅಗತ್ಯವನ್ನು ಇದು ತೋರಿಸ್ತದೆ. ಉದಾಹರಣೆ, ಧೂಮಪಾನ ಮತ್ತು ಮದ್ಯಪಾನದ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳ ಅಗತ್ಯವನ್ನು ಈ ಪರೀಕ್ಷಾ ಫಲಿತಾಂಶಗಳು ತಿಳಿಸಿವೆ. HIV ಪತ್ತೆ ಆಗಿರೋದ್ರಿಂದ ಈ ಸೋಂಕು ಹರಡುವ ಅಂದರೆ ಹಬ್ಬುವ ಬಗ್ಗೆ ಇನ್ನಷ್ಟು ಅರಿವು ಮೂಡಿಸುವ ಅಗತ್ಯವನ್ನು ಈ ಯೋಜನೆ ಮನದಟ್ಟು ಮಾಡಿದೆ. ಇನ್ನು ಕಾರ್ಮಿಕರ ಆರೋಗ್ಯ ಕಾಪಾಡೋದು ಅವರ ಅವಲಂಬಿತರಿಗೂ ಎಷ್ಟು ಮಹತ್ವ ಅನ್ನೋದು ಪ್ರಿವೆಂಟಿವ್ ಹೆಲ್ತ್ ಕೇರ್ ತಿಳಿಸಿಕೊಟ್ಟಿದೆ. ಇನ್ನು ಕಾರ್ಮಿಕರ ನೆರವಿಗೆ ಒಂದು ಕಾಲ್ ಸೆಂಟರ್ನ ಕೂಡ ತೆರೆದಿದ್ದಾರೆ. ಸಂಖ್ಯೆ ಅಂತ ಹೇಳಿದ್ರೆ 1800 2033855, 1800 2033855. ಇದು ಕೇವಲ ಆರೋಗ್ಯ ತಪಾಸಣೆ ಮಾಡಿದರೆ ಸಾಲದು ಎಂಬ ಕಾರಣಕ್ಕಾಗಿ ಕಾರ್ಮಿಕ ಇಲಾಖೆ ಕಾರ್ಮಿಕರ ಸಹಾಯಕ್ಕಾಗಿ ಕಾಲ್ ಸೆಂಟರನ್ನು ಸಹ ತೆರೆದಿದೆ. ತೊಂದರೆ ಇರೋರು 1800 2033 ಹಾಗೆ 855ಗೆ ಕರೆ ಮಾಡಿ ಸಲಹೆಯನ್ನು ಕೂಡ ಪಡ್ಕೊಳ್ಬಹುದು.
ಇನ್ನು ನಮ್ಮ ದೇಶವನ್ನ ಕಟ್ಟೋ ಕಾರ್ಮಿಕರು ಆರೋಗ್ಯವಾಗಿ ಇರಬೇಕು, ಅವರ ಕುಟುಂಬಗಳು ನೆಮ್ಮದಿಯಿಂದ ಇರಬೇಕು ಎಂಬ ದೂರದೃಷ್ಟಿ ಈ ಯೋಜನೆಯಲ್ಲಿ ಇದೆ. ಕಾರ್ಮಿಕ ಇಲಾಖೆ ಜಾರಿ ಮಾಡಿದ ಇಂತಹ ಮಹತ್ವದ ಯೋಜನೆ ಹೆಚ್ಚು ಹೆಚ್ಚು ಪ್ರಯೋಜನಕ್ಕೆ ಬರಲಿ, ಆರೋಗ್ಯವಂತ ಸಮಾಜ ನಿರ್ಮಿಸುವಲ್ಲಿ ಕೊಡುಗೆ ನೀಡಲಿ ಎಂದು ಹಾರೈಸೋಣ.